ರಾಜ್ಯ ಮಟ್ಟದ ಜನ ಹೋರಾಟ ಸಂಘಟನೆ 14 ಮೇ 2025, ಬೆಂಗಳೂರು ಪಾರ್ಕ್, ಫ್ರೀಡಂ ಪಾರ್ಕ್, ಬೆಂಗಳೂರಿನಲ್ಲಿ. ಎಲ್ಲರೂ ಬನ್ನಿ ಭಾಗವಹಿಸಿ.
ಬೇಕು, ಕೊಡ್ಲೇಬೇಕು.
ಜೋರ್.
ಕೆಲಸ ಕೊಡ್ಲೇಬೇಕು, ಕೊಡ್ಲೇಬೇಕು.
ಕೊಡ್ಲೇಬೇಕು, ಮಗ.
ಉದ್ಯೋಗ ಖಾತ್ರಿ ಕೆಲಸ ಮಾಡುವ ಕಾರ್ಮಿಕರ ಕನಿಷ್ಠ ಕೂಲಿ 600 ರೂಪಾಯಿ ಕೊಡ್ಲೇಬೇಕು, ಕೊಡ್ಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು.
ಮಾನವ ದಿನಗಳನ್ನು 200 ದಿನಕ್ಕೆ ಹೆಚ್ಚಿಸಿ, ಹೆಚ್ಚಿಸಿ. ಮಾನವ ದಿನ ಉದ್ಯೋಗ ಖಾತ್ರಿ 200 ದಿನಗಳ ಕೆಲಸ ಕೊಡ್ಲೇಬೇಕು, ಕೊಡ್ಲೇಬೇಕು. ಕನಿಷ್ಠ ಕೂಲಿ 600 ರೂಪಾಯಿ ಹೆಚ್ಚಿಸಿ, ಹೆಚ್ಚಿಸಿ. ಉದ್ಯೋಗ ಖಾತ್ರಿ ಕಾರ್ಮಿಕರ ಹೋರಾಟ ಚಿರಾಯುವಾಗಲಿ.
ರೆಕಾರ್ಡ್ ಮಾಡಿ. ಎಷ್ಟು ಹಿಂಗೆ ಹಿಂಗೆ.
ಕನಿಷ್ಠ ಕೂಲಿ 200 ದಿನ 600 ರೂಪಾಯಿ ಕೊಡ್ಲೇಬೇಕು, ಕೊಡ್ಲೇಬೇಕು.
ಆಚೆಗಿಂದ ಹೆಚ್ಚಾಗಿ
ಮಾನವ ದಿನಗಳ 200ಕ್ಕೆ 200 ದಿನಗಳು ಹೆಚ್ಚಿಸಿ, ಹೆಚ್ಚಿಸಿ. ಉದ್ಯೋಗ ಖಾತ್ರಿ ಕೆಲಸ ಮಾಡೋರು ಕನಿಷ್ಠ ಕೂಲಿ 600 ರೂಪಾಯಿ ಕೊಡ್ಲೇಬೇಕು, ಕೊಡ್ಲೇಬೇಕು. ಮಾನವ ದಿನಗಳು 200 ದಿನಗಳಿಗೆ ಹೆಚ್ಚಿಸಿ, ಹೆಚ್ಚಿಸಿ.
ಹೆಚ್ಚಿಸಿ, ಹೆಚ್ಚಿಸಿ.
ಗೊತ್ತಲ್ಲ.
ಸರ್, ಏನು ಮಾಡಿ?
ನಾ ಏನು ಗೊತ್ತಿಲ್ಲ.